ಧರ್ಮಪಿತ ಮಹಾಮಾನವತಾವಾದಿ ವಿಶ್ವಗುರು ಅಪ್ಪ ಬಸವ ತಂದೆಯನ್ನ ಹೃತ್ಕಮಲದಲ್ಲಿ ಧ್ಯಾನಿಸುತ್ತಾ, ಆ ಬಸವ ಗುರುವಿನ ಕರುಳಿಗೆ ಓಗೊಟ್ಟು ಕಲ್ಯಾಣ ನಾಡಿನಲ್ಲಿ ತೊಳಗಿ ಬೆಳಗಿರ್ತಕ್ಕಂಥ ಸತ್ಯ ಶರಣರ ದಿವ್ಯ ಚೇತನವನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಪೂಜ್ಯಶ್ರೀ ಅಕ್ಕದ್ವಯರ ಅಡಿದಾವರಗಳಲ್ಲಿ ವಂದಿಸುತ್ತಾ, ಏನನಾದಡೆಯು ಸಾಧಿಸಬಹುದು, ಮತ್ತೇನನಾದಡೆಯು ಸಾಧಿಸಬಹುದು, ತಾನಾರಂಬುದು ಸಾಧಿಸಬಾರದು, ಕೂಡಲ ಸಂಗಮ ದೇವರ ಕರುಣ ಉಳ್ಳವಂಗಲ್ಲದೆ. ಭಕ್ತ ಭಗವಂತನನ್ನ ಕಾಣಬೇಕಾಗಿದೆ. ಭಗವಂತನಲ್ಲಿ ಸಮರಸಗೊಳ್ತಕ್ಕಂಥ ಸ್ಥಿತಿ ಭಕ್ತನಲ್ಲಿ ಬರಬೇಕಾಗಿದೆ. ಆದರೆ ದೇವರ ಅರಿವಿಲ್ಲದೇನೆ, ದೇವರ ಸ್ವರೂಪದ ಅರಿವಿಲ್ಲದ ಭಕ್ತ ತೊಳಲಿ ಬಳಲ್ತಾ ಇದ್ದಾನೆ, ಕಷ್ಟ ಕೋಟಲೆಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದಾನೆ. ಅಂತ ಭಕ್ತನಿಗೆ ಭಗವಂತನ ಮೂಲ ಸ್ವರೂಪವನ್ನ ಅರಿವು ಮಾಡಿಸ್ತಕ್ಕಂಥದ್ದೇ ಶಟಸ್ಥಲ ಸಿದ್ಧಾಂತ. ಶಟಸ್ಥಲ ಸಿದ್ಧಾಂತದ ವಿಶೇಷತೆ ಏನದ ಅಂತಂದ್ರೆ, ನಾವು ವಿಷಯ ದೇವನೆಡೆಗೆ ಅಂತ ಇಟ್ಕೊಂಡಾಗ ಒಂದು ಕ್ಷಣ ಯೋಚಿಸದೆ, ದೇವನೆಡೆಗೆ ಅಂದ್ರೆ ಹೇಳಬೇಕೇನು ಅಂತ. ದೇವನೆಡೆಗೆ ಅನ್ನೋ ವಿಷಯದ ಮೇಲೆ ಹೇಳಬೇಕೇನು ಅಂದಾಗ ಅಕ್ಕ ಒಂದು ಮಾತು ಹೇಳರು, ದೇವನೆಡೆಗೆ ಅನ್ನೋ ಶಬ್ದಕ್ಕ ದಾರಿನೇ ಶಟಸ್ಥಲ ಅದ, ಅದು ಹಿಡ್ಕೊಂಡು ಹೋದ್ರ ದೇವ ಸಿಗುತ್ತಾನ ಅಂತಕ್ಕಂಥ ಮಾತು ಅಕ್ಕೋರು ತಿಳಿಸರು. ಹೇಳೋದು ಇಷ್ಟು ಭಾಳ ಆಗ್ಯದ, ಇಷ್ಟು ಭಾಳ ಆಗ್ಯದ ಅಂದ್ರೆ ನಾವು ಕೇಳ್ತಾ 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 ಬಂದಿದ್ದೆವು. ನೆನಪು ಮಾಡ್ಕೊಂಬರೊಂದು ಸಾರಿ ಏನೇನು ಕೇಳಿದೆವು ಅನ್ನೋದು ವಿಚಾರ ಮಾಡ. ಅದಕ್ಕಾಗಿ ಒಂದು ಇವತ್ತಿನ ವಿಚಾರ ನಾನೇನು ಹೇಳ್ಬೇಕಂದಿನಂದ್ರೆ, ಕೇಳೋದು ಭಾಳ ಆಗ್ಯದ, ನಡೆದು ಹೆಚ್ಚದ. ಬಾಂಬೆಗೆ ಹೋಗ್ಬೇಕಾಗ್ಯದ, ಊರು ಗೊತ್ತಾಗ್ಯದ, ಟ್ರೈನಿನ ಟಿಕೆಟ್ಗಳು ಹೆಂಗೆ ಸಿಗ್ತದ ಗೊತ್ತಾಗ್ಯದ, ಟ್ರೈನ್ ಎಷ್ಟು ಗಂಟೆಗೆ ಗೊತ್ತಾದ ಅಂತ ಗೊತ್ತಾಗ್ಯದ, ಎಲ್ಲ ಗೊತ್ತಾಗ್ಯದ. ಹೋಗಿ ಕೂಡೋದು ಉಳ್ದದ. ಖುನಾದ ರೀ, ಕೇಳಿದೇವ್ರಿ, ಎಷ್ಟು ಕೊಯ್ತೇವ ಅನ್ನೋದು ಭೀ ಗೊತ್ತದ ರೀ, ಅದು ಎಷ್ಟು ಕೊಯ್ದು ಮುಟ್ಟಿಸ್ತದ ಅನ್ನೋದು ಭೀ ಗೊತ್ತದ ರೀ, ಅಲ್ಲಿ ಎಲ್ಲಿ ಹೋಗಿ ಭೇಟಿ ಆಗ್ಬೇಕು ಅನ್ನೋದು ಭೀ ಗೊತ್ತದ ರೀ. ಆದ್ರೆ ನಾವು ಮನೆ ಬಿಟ್ಟು ಹೊರಗೆ ಹೋಗಲೇವ್ರಿ, ಗೊತ್ತದ. ಆದ್ರೆ ನಾವು ಮನೆ ಬಿಟ್ಟು ಹೊರಗೆ ಹೋಗಲೇವು, ನಾವು ಮನೆಗೆ ಕೂಡ್ತೇವು, ಆದ್ರೆ ಬೊಂಬೈ ನೋಡ್ತೇವು, ಹೆಂಗೆ ಸಾಧ್ಯ? ಅದಕ್ಕಾಗಿ ನಾವು ಶಟಸ್ಥಲದ ಮಾರ್ಗ ಹಿಡಿದು ನೋಡಿದಾಗ ವಚನಗಳು ಅತ್ಯಂತ ಕ್ಲಿಷ್ಟವಾಗಿರ್ತಕ್ಕಂಥ ವಚನಗಳು. ನನಗೆ ಆಶ್ಚರ್ಯ ಅನ್ನಿಸ್ತದೆ. ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ, ಈ ನಾಲ್ಕು ಸ್ಥಳದ ವಚನಗಳು ಬಿಡಿಸ್ಬೇಕಂದಾಗ ಎಷ್ಟರ ಮಟ್ಟಿಗೆ ಕಷ್ಟ ಅನ್ನಿಸ್ತಂದ್ರ ಆ ವಾಕ್ಯಗಳು ಸಾಮಾನ್ಯ ಭಾಷೆದಾಗ ಹೇಳಿಕ್ ಸಾಧ್ಯ ಇಲ್ಲ. ಸಾಮಾನ್ಯ ಶಬ್ದದಾಗ ತಂದು ಅವು ಬಿಡಿಸ್ಬೇಕಂದ್ರೆ ಇನ್ನು ಐಕ್ಯ ಸ್ಥಳ ಸ್ಥಿತಿ ಅಂತೂ ಮೀರಿ ಹೋಗಿರ್ತಕ್ಕಂಥ ಸ್ಥಿತಿ, ಅವು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೇಳೋರು ಏನನಾದಡೆಯೂ ಸಾಧಿಸಬಹುದು, ಜಗತ್ತಿನಾಗ ಏನೆಲ್ಲ ಸಾಧನೆ ಮಾಡ್ಬೋದು, ಏನೆಲ್ಲ ಸಾಧಿಸಬಹುದು, ಆದ್ರೆ ತಾನಾರೆಂಬುದು ಸಾಧಿಸಬಾರದು ನೋಡಯ್ಯ.
ನಾ ಯಾರಿದ್ದೀನಿ ಅಂತ ಸಾಧಿಸ್ಲಿಕ್ಕೆ ಹೊಂಟೇವಂದ್ರೆ ಅದು ಸಾಧ್ಯ ಇಲ್ಲದ ಮಾತು. ಯಾಕಂದ್ರೆ ಕಣ್ಣು ಮುಚ್ಕೊಂಡು ಈ ಜಗತ್ತಿನ ಎಲ್ಲಕ್ಕಿಂತ ದೊಡ್ಡ ಕೆಲಸ ಯಾವ್ದಂದ್ರ ಸುಮ್ಮನೆ ಕೂಡಂಬದು, ಸುಮ್ಮನೆ ಕೂಡ್ತೆ ಎಂಬುದು. ಎಲ್ಲ ಜಗಳ ಯಾಕೆ ಬರ್ತವೆ ಹೇಳ್ರಿ ಮನ್ಯಾಗ? ಸುಮ್ಮನೆ ಕೂಡಲ್ರಿ. ಎಲ್ಲರೂ ಅನ್ನೋದು ಇದು ಒಂದೇ ಮಾತು, ಸುಮ್ಮನೆ ಕೂಡಲ್ರಿ. ಏಟ್ ಹೇಳ್ತೇವೆ ಸುಮ್ಮನೆ ಕೂಡ್ರಿ ಅಂದ್ರ ಸುಮ್ಮನೆ ಕೂಡಲ್ರಿ, ಸುಮ್ಮನೆ ಕುಂತರ್. ವಿಚಾರ ಮಾಡಿದೇವ, ಸನ್ಯಾಸಿಗಳು ಏನ್ ಮಾಡ್ತಾರೆ ನೋಡ್ರಿ, ಸುಮ್ಮನೆ ಕೂಡ್ತಾರೆ. ಸುಮ್ಮನೆ ಕುಂತರಿಗೆ ಏನಂತ ಕರಿತೇವೆ ನಾವು? ದೇವ್ರಂತೇವ್. ಸುಮ್ಮನೆ ಕುಂತರ್ ದೇವ್ರ. ಆದ್ರೆ ಎಲ್ಲಕ್ಕಿಂತ ಕಷ್ಟ ಯಾವ್ದದ? ಸುಮ್ಮನೆ ಕೂಡದೇ ಅದ. ಎಷ್ಟು ವಿಚಿತ್ರ ಅದಲ್ಲ, ಎಲ್ಲಕ್ಕಿಂತ ಕಷ್ಟ ಸುಮ್ಮನೆ ಕೂಡದೇ, ನಮ್ಗೆ ಅದು ಒಂದೇ ಆಗಲ್ಲ. ಅದಕ್ಕೆ ಇಬ್ಬರು ಅತ್ತಿ ಸೊಸಿ ಭಾಳ ಜಗಳ ಆಡ್ತಿರಂತ, ಭಾಳ ಜಗಳ ಆಡ್ತಿರು. ಗುರುಗಳ ಹತ್ರ ಬಂದ್ರಂತ, ಹಿಂಗೆ ಪ್ರವಚನ ನಡೆದಿತ್ತು. ಗುರುಗಳೇ ನಮ್ಮ ಮನೆ ಭಾಳ ಜಗಳ ನಡೆದ್ರಿ, ದಿನಾ ಜಗಳ ಆಡ್ಲತ್ತಿದ್ದೆವು, ಸಾಕಾಗ್ಯದ ಅಂದ್ರಂತ. ಅವಾಗ ಸೊಸಿ ಕರ್ದು ಹೇಳರಂತ, ನೋಡ್ತಾಯಿ ಹಿಮಾಲಯದಿಂದ ಬಂದೀನಿ, ನಿನಗೊಂದು ಬಾಟಲ್ ನೀರು ಮಂತ್ರಸ್ಕೊಡ್ತೀನಿ, ನಿಮ್ಮ ಅತ್ತಿ ಮಾರಿ ನೋಡ್ದಂದ್ರೆ ಬಾಯ್ದಾಗ ನೀರು ಹಾಕೊಂಡು ಕೊಡ್ಬೇಕು, ನಿಮ್ಮ ಅತ್ತಿ ಮಾರಿ ನೋಡ್ರೆ ಬಾಯ್ದಾಗ ನೀರು ಹಾಕೊಂಡು ಕೊಡ್ಬೇಕು, ಮ ನಿಮ್ಮ ಅತ್ತಿ ಹೊರಗೆ ಹೋದ್ರೆ ನೀರು ಉಗುಳಾಕ್ಬೇಕಂದ್ರ. ಓಕೆ ಅಂದಳಂತ, ಹಿಂಗ ಹಿಂಗಾದ್ರೆ ಜಗಳ ಕಮ್ಮಿ ಆಯ್ತದ, ಇದಕ್ ಬಿಟ್ಟು ನೀ ಬೇರೆ ಏನು ಮಾಡಬೇಡ, ಆಗ್ಲಂತ ತಕೊಂಡ್ ಹೋಗಂತ ಬಾಟಲ್ ನೀರ್ ತಕೊಂಡ್ ಬಂದಳಂತ ಅವ್ವ. ಬಾಯ್ದಾಗ ಹಾಕೊಂಡಳು, ಕುಂತಳು, ಅತ್ತಿ ಬೈಲತ್ತಳು, ಬೈತಾಳ, ಬಾಯಿ ತೆರೆದ್ರು ನೀರ್ ಚಲ್ತಾವ. ಕುಂತುಳು ಕುಂತುಳು ಬೈದಳು ಬೈದಳು, ಅತ್ತಿ ಅತ್ತಿ ಏಟ್ ಬೈಯದ ಓಟ್ ಬೈದಳು, ಬೈದ್ ಬೈದ್ ಥಕಾಸ್ ಮನೆ ಹೊರ ಹೋದಳು, ಉಗುಳಾಕೊಂಡು. ಮತ್ತ ಅತ್ತಿ ಬಂದಳು, ಮತ್ತ ಬಾಯ್ದಾಗ ನೀರ್ ಹಾಕೊಂಡು ಕುಂತಳು. ಒಂದಿನ ಆಯ್ತು, ಎರಡು ದಿನ ಆಯ್ತು, ಎಂಟು ದಿನ ಆಯ್ತು, ನೀರ್ ಖತಮ ಅದು. ಅತ್ತಿ ಬಾಯ್ದಾಗಿನ ಬೈಗಳು ಬಿ ಮುಗ್ದೋದು. ಓಡ್ ಬಂದಳು ಸೊಸಿ ಗುರುಗಳ ಹತ್ರ, ಗುರುಗಳೇ ನೀರು ಮುಗ್ದೋಗ್ಯಾವ, ಈಗ ಇನ್ನೊಂದು ಬಾಟಲ್ ನೀರು ಕೊಡ್ರಿ, ನಾ ಮನೆಗಿನ ಜಗಳ ಮುಗಿಸ್ಬೇಕಾಗ್ಯದ. ಅವ್ರಂದ್ರ, ತಾಯಿ ನಿನ್ನ ಮನೆಗೆ ಅಂದ್ರೆ ಟ್ಯಾಂಕಿ ನೀರೆಲ್ಲ ನಾ ಮಂತ್ರಿಸಿದ, ಹೋಗಿ ಹಾಕೊಂಡು ಕೊಡು. ಹಾಕೊಂಡು ಕುಂತ್ರ ಸಾಕು, ಜಗಳ ಮುಗ್ದೇ ಹೋಯ್ತು. ಈಟ್ ಸಣ್ಣದದ, ಅದ್ರ ಕಷ್ಟ ಅದೇ ಅದ. ಸುಮ್ಮನೆ ಕೂಡಂದ್ರೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ತಾನಾರೆಂಬುದು ಸಾಧಿಸಬಾರದು ನೋಡಯ್ಯ. ನಾ ಯಾರಿದ್ದೀನಿ ಅಂತ ಸಾಧಿಸ್ಲಕ್ ಹೋಗೋದಂದ್ರ ಸುಮ್ಮನ್ ಕೂಡದ ಅದೇ ಸಾಧ್ಯ ಇಲ್ಲ ನಮಗ. ಅದು ಮಾಡ್ಲಿಕ್ಕೆ ಹೋದ್ರೆ ಅತ್ಯಂತ ಕಷ್ಟ ಅದ. ಎರಡು ತಾಸು ಧ್ಯಾನ ಮಾಡಂದ್ರೆ ಬಹಳ ಕಷ್ಟ, ಎರಡು ತಾಸು ಪೂಜಾ ಮಾಡ್ಕೊಂಡ್ರೆ ಬಹಳ ಕಷ್ಟ, ಮೂರ್ ಗಂಟೆ ಸಿನಿಮಾ ನೋಡಂದ್ರೆ ಬಹಳ ಈಸಿ ಅದ. ಇದು ಬಹಳ ಈಸಿ ಅದ, ಇದಕ್ಕೆ ಬಹಳ ಟೈಮ್ ಬೇಕಾಗಲ್ಲ. ಸುಮ್ನೆ ಒಂದ್ ತಾಸು ಪ್ರವಚನಕ್ಕೆ ಹೋಗಾರಂದ್ರೆ ಎಲ್ ಟೈಮ್ ಅದ ರೀ, ಕೆಲಸ ಭಾಳ ಅದ, ಹೋಟೆಲ್ದಾಗ ಮಾತಾಡ್ಕೋತ ಕುಂತೂರ್ ಎರಡ್ ತಾಸು ಹೋಗ್ತದ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಹಂಗೆ ಕೂಡ್ತೀವಿ ಹಂಗೆ ಕೂಡ್ತೀವಿ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ತಾನಾರೆಂಬುದು ಸಾಧಿಸಬಾರದು ನೋಡಯ್ಯ.
ಅದು ಯಾರಿಗೈತಂದ್ರೆ ಕೂಡಲ ಸಂಗಮ ದೇವರ ಕರುಣ ಉಳ್ಳ ನಕ್ಕರ. ಯಾರಿಗಾಗ್ತಂದ್ರೆ ಪರಮಾತ್ಮನ ಒಲ್ಮೆ ಯಾರಿಗಾಗ್ತದ, ಅವ್ರ ಕರುಣೆ ಯಾರಿಗ್ ಸಿಗ್ತದ, ಅವ್ರು ಮಾತ್ರ ತಾನಾರೆಂಬುದು ಸಾಧಿಸ್ಲಿಕ್ಕೆ ಹೊರಡ್ತಾರ. ಹಂಗ ಸಾಧಿಸ್ಲಿಕ್ಕೆ ಹೊರಟತಕ್ಕಂಥ ಸಾಧಕರಿಗೆ ಮಾರ್ಗದರ್ಶನವಾಗ್ತಕ್ಕಂಥದ್ದೇ ಶಟಸ್ಥಲ ಸಿದ್ಧಾಂತ ಅದ. ಅದು ಒಂದು ಅರ್ಥ ಮಾಡ್ಕೊಂಡೆ ಅಂದ್ರೆ ಸಾಕು, ಒಂದು ತಿಂಗಳ ಪ್ರವಚನ ಏನನ ಅಂತ ನಮಗ್ ಗೊತ್ತಾಗ್ತದೆ. ಇಡೀ ಒಂದು ತಿಂಗಳ ಪ್ರವ ಪ್ರವಚನದ ಸಾರ ಅಂದ್ರೆ ನಾವು ಯಾರಿದ್ದೆವು, ಎಲ್ಲಿಂದ ಬಂದೆವು, ಇದು ಕಾಣಿಸ್ತಕ್ಕಂಥ ಜಗತ್ತೇನದ, ಮತ್ ನಾಳೆ ನಾವು ಎಲ್ಲಿಗೆ ಹೋಗ್ಬೇಕ, ಇನ್ ನಾಲ್ಕು ತಿಳ್ಕೊಂಡ್ರೆ ಸಾಕು. ನಾನಾರು, ನಾನು ಎಲ್ಲಿಂದ ಬಂದೆ, ಕಾಣ್ತಕ್ಕಂಥ ಜಗತ್ತು ಏನು, ನಾಳೆ ಹೋಗ್ಬೇಕಾಗಿರ್ತಕ್ಕಂಥ ಊರ್ ಯಾವುದು, ಇವು ನಾಲ್ಕು ತಿಳಿದ್ರೆ ಸಾಧಕರೇ ಇದ್ದೇವು ನಾವೆಲ್ಲ. ಇವು ನಾಲ್ಕೇ ಅರ್ಥ ಮಾಡ್ಕೊಂಬೋದದ. ಎಲ್ಲಿಂದ ಬಂದಿದ್ದೆವು ನೆನಪದನ, ಮನೇಲಿಂದ ಬಂದಿದ್ದೆವು, ಇದು ಗ್ಯಾರಂಟಿ ಅದ. ಅದ್ರ ಜಗತ್ತಿಗೆ ಎಲ್ಲಿಂದ ಬಂದಿದ್ದೆವು? ಈ ಜಗತ್ತದ ಭಾಳ ಚಂದ ಕಾಣ್ಲತ್ತದ, ಸುಂದರದ, ಬೇಕಾಗಿರ್ತಕ್ಕಂಥ ವಿಷಯಗಳವ, ಇವೆಲ್ಲ ನಮ್ಮ ಕಣ್ಮುಂದ್ ಹರಡ್ಯಾವ. ಇವು ಎಲ್ಲಿಂದ ಬಂದವು, ನಾವೆಲ್ಲಿಂದ ಬಂದೆವು, ಇದೆಲ್ಲವೂ ಕೂಡ ಯಾರ ನಿರ್ಮಾಣದ, ಮತ್ತು ನಾಳೆ ನಾವು ಎಲ್ಲಿಗೆ ಹೋಗೋದದ? ಈ ತಿಳಿದೇವಂದ್ರೆ ಆನಂದವಾಗಿರ್ತೀವಿ. ಈ ತಿಳುವಳಿಕೆಯ ಕೊರತೆಯಿಂದಾಗಿಯೇ ಮನುಷ್ಯ ಅತ್ಯಂತ ದುಃಖಿಗಳಾಗ್ಯಾರ. ಅದಕ್ಕಾಗಿ ದುಃಖದಿಂದ ಹೊರಗೆ ಬರ್ಬೇಕಾಗ್ಯದ, ಪರಮಾತ್ಮನ ಅನುಭವವನ್ನ ಪಡಿಬೇಕಾಗ್ಯದ. ಅದಕ್ಕೆ ಆ ಅನುಭವದ ಅನು ಅನುಭವವನ್ನ ಪಡಿಲಿಕ್ಕೆ ಹೊರಡ್ತಾ ಹೊರಡ್ತಾ ನಾವು ಶಟಸ್ಥಲದ ಮಾರ್ಗ ಹತ್ತಿ ಬರ್ತಾ ಇದ್ದೀವಿ. ಯಾವ್ಯಾವ ಸ್ಥಳ ಚಿಂತನೆ ಮಾಡಿದೆವು? ಮೊದಲನೇದು ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಈಟ್ ಅಂದ್ರು ಬಿ ಸಾಕು, ನಾಳೆ ಹಾಕೋರು ಬಂದಾಗ ಪೂರಾ ಪ್ರವಚನ ಹೇಳೋದ್ರೂ ಪರವಾಗಿಲ್ಲ, ಈಟ್ ಬಿ ಹೇಳಿದ್ರಲ್ಲ ಅವ್ರು ಅಟ್ಲೀಸ್ಟ್ ಹತ್ತರ ಮಾರ್ಕ್ಸ್ ಕೊಡ್ತಾರ. ಪ್ರಾಕ್ಟಿಕಲ್ ನೀವು ಏಟರ ಕೊಡ್ರಿ. ಎಕ್ಸಾಮ್ ನಡ್ದದ, ಪ್ರಾಕ್ಟಿಕಲಿ ಬಿ ನಡಿಬೇಕಾಗ್ಯದ, ಥೆರಾಟಿಕಲಿ ಬಿ ನಡಿಬೇಕಾಗ್ಯದ. ಅವ್ರು ಥೆರಾಟಿಕಲ್ ಇಷ್ಟು ಕೊಡ್ಲಿ, ನೀವು ಪ್ರಾಕ್ಟಿಕಲ್ ಒಂದು ಇಪ್ಪತ್ತೈದರ ಹಾಕ್ರಿ, ಪಾಸ್ ಮಾಡ್ತಾರ. ಇಲ್ಲಾಂದ್ರೆ ಬಹಳ ಕಷ್ಟ ಅದ. ಐಕ್ಯ ಸ್ಥಳದಾಗ ಬಂದು ನಿಂತಿದ್ದೆವು. ಎಷ್ಟು ಚಂದ ಹೇಳ್ತಾರ ಐಕ್ಯ ಸ್ಥಳದಾಗ, ಹೆಂಗದ ಭಕ್ತನ ಸ್ಥಿತಿ, ಹೆಂಗ ದೇವನನ್ನ ಕಾಣ್ತಾನ, ಕರ್ಪೂರದ ಗಿರಿಯ ಉರಿ ಹಿಡಿದಡೆ ಇದ್ದಿಲುಂಟೆ. ಎಷ್ಟು ಚಂದ ಹೇಳ್ತಾರ ಅಲ್ಲಮ ಪ್ರಭುದೇವರು, ಕರ್ಪೂರದ ಗಿರಿಯ ಉರಿ ಹಿಡಿದಡೆ ಇದ್ದಿಲುಂಟೆ, ಮಂಜಿನ ಶಿವಾಲಯಕ್ಕೆ ಬಿಸಿಲಿನ ಕಳಸ ಉಂಟೆ. ಅಲ್ಲಮ ಪ್ರಭುದೇವ್ರ ವಾಕ್ಯ ಅದ, ಮಂಜಿನ ಶಿವಾಲಯಕ್ಕೆ ಬಿಸಿಲಿನ ಕಳ ಕಳಸ ಉಂಟೆ, ಕೆಂಡದ ಗಿರಿಯ ನರಗಿನ ಬಾಣಲೆಚ್ಚಡೆ ಮರಳಿ ಬಾಣಲವ ಬಾಣವ ನರಸಲುಂಟೆ, ಗುಹೇಶ್ವರ ಲಿಂಗವ ನರಿದು ಮರಳಿ ನೆನೆಯಲುಂಟೆ. ಅಲ್ಲಮ ಪ್ರಭುದೇವರು ಹೇಳ್ತಾರ, ಐಕ್ಯನ ಸ್ಥಿತಿಗೆ ಬಂದಾರ, ಐಕ್ಯ ಸ್ಥಳದಾಗ ನಿಂತಾರ. ಹೆಂಗ ಪರಮಾತ್ಮನಲ್ಲಿ ಒಡವರ್ದು ಒಂದಾಗೇನ ಭಕ್ತ, ಹೇಳಿಕ್ ಏನು ಇಲ್ಲ, ಸಮರಸಗೊಂಡನ, ಅಲ್ಲಿ ಮಾತು ಮೌನ ಆಗ್ಯದ, ಶಬ್ದ ಹೊರಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೂ ಕೂಡ ಶಬ್ದಕ್ಕೆ ಹಿಡ್ತರ್ತಾರ ಅಲ್ಲಮ ಪ್ರಭುದೇವರು. ಎಂಥ ವರ್ಣನೆಯನ್ನ ಕೊಡ್ತಾರಂದ್ರೆ, ಕರ್ಪೂರದ ಗಿರಿಯ ಉರಿ ಹಿರಿದಡೆ ಇದ್ದು ಇದ್ದಿಲುಂಟೆ. ಕರ್ಪೂರದ ಬೆಟ್ಟ ಅದ, ದೊಡ್ಡ ಕರ್ಪೂರ ಬೆಟ್ಟದ, ಅದಕ್ಕೆ ಉರಿ ಹೆಚ್ಚರಿ, ಅದಕ್ಕೆ ಉರಿ ಹೆಚ್ಚರಿ ಇದ್ದಲ್ಲಿ ಸಿಗ್ತಾವ.
ಕಟ್ಟಿಗೆ ಗುರಿ ಹಚ್ಚರಿದ್ದಲ್ಲಿ ಸಿಗ್ತಾವ, ಕರ್ಪೂರದ ಗಿರಿಗೆ ಅದು ಎಷ್ಟೇ ದೊಡ್ಡದ ಬೆಟ್ಟ ಇರ್ಲಿ, ಅದು ಎಷ್ಟು ದೊಡ್ಡದ ಬೆಟ್ಟ ಇದ್ರೂ ಕೂಡ ಅದಕ್ಕೆ ನಾವು ಬೆಂಕಿ ಎಸ್ದೇವಂದ್ರ ಅದು ಸುಟ್ಟಿ ಕರಗಿ ಅಲ್ಲಿ ಇದ್ದಲಿರಲ್ಲ. ಯಾವ ರೀತಿ ಏನಿತ್ತು ಹಂಗ ಬಯಲಾಗಿರ್ತಕ್ಕಂಥ ಸ್ಥಿತಿ ಇರ್ತದ. ಅಲ್ಲಿ ಹೇಳಲು ಬೆಟ್ಟ ಇತ್ತು ಅಂತ ಕೂಡ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜಾಗ ಪರಿಪೂರ್ಣವಾಗಿ ಸ್ವಚ್ಛವಾಗ್ತದ. ಅದಕ್ಕಾಗಿ ಐಕ್ಯನ ಸ್ಥಿತಿ ಹೆಂಗಿರ್ತದ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಲ್ಲಮ ಪ್ರಭುದೇವರು. ಕರ್ಪೂರದ ಗಿರಿಯ ಉರಿ ಹಿಡಿದರೆ ಇದ್ದಿಲುಂಟೆ. ಕರ್ಪೂರದ ಗಿರಿಗೆ ಉರಿ ಹತ್ತಿರ ಅಲ್ಲಿ ಇದ್ದಲು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮಂಜಿನ ಶಿವಾಲಯಕ್ಕೆ ಬಿಸಿಲಿನ ಕಳಸ ಉಂಟೆ. ಏನು ವರ್ಣನೆ ಮಾಡ್ತಾರೆ ಅಲ್ಲಮ ಪ್ರಭುದೇವರು. ವಚನಗಳು ಓದ್ಬೇಕು ನಾವು. ಯಾಕಿಷ್ಟು ಅಕ್ಕ ಹೇಳಿ ಹೇಳಿ ಒತ್ಕೊಟ್ ವಚನ ಓದ್ರ ವಚನ ಓದ್ರ ಅಂತಾರಂದ್ರ ಇದ್ರ ಹಿಂದೆ ಬಹಳ ತಾತ್ವಿಕವಾಗಿರ್ತಕ್ಕಂಥ ವಿಚಾರವ, ಜೊತೆಗೆ ನಮಗೆ ಆನಂದವನ್ನ ಕೊಡ್ತವ. ಎಂತ ವರ್ಣನೆ ಕೊಡ್ಲತ್ತಾರಿಲ್ಲ ಅಲ್ಲಮ ಪ್ರಭುದೇವರು. ಮಂಜಿನ ಶಿವಾಲಯಕ್ಕೆ ಬಿಸಿಲಿನ ಕಳಸ ಉಂಟೆ. ಗುಡಿ ಕಟ್ತಾರೆ, ಎದರ್ಲಿಂದ ಕಟ್ತಾರ ಗುಡಿ? ಕಲ್ಲಿಲಿಂದ ಕಟ್ತಾರ. ಆದ್ರೆ ಇಲ್ಲಿ ಎದ್ರ ಗುಡಿ ಅದಂತ? ಮಂಜಿನ ಶಿವಾಲಯಕ್ಕೆ ಮಂಜಿಲಿಂದ ಕಟ್ಟ್ಯಾರಂತ. ಮಂಜಿಲಿಂದ ಕಟ್ಟ್ಯಾರ, ಅದಕ್ಕೆ ಕಳಸ ಯಾವ್ದು ಇಟ್ಟಾರಂತ? ಬಿಸಿಲಿನ ಕಳಸ. ಸಾಧ್ಯನಾ? ಒಂದಕ್ಕೊಂದು ಸಾಧ್ಯನಾ? ಬೆಳಗ್ಗೆ ಮಂಜು ಬರ್ತಾ ಇರ್ತದ, ದಟ್ಟ ಮಂಜು ಕವಿತಿರ್ತದ. ಚಳಿಗಾಲ ದಿನ ಅದ ದಟ್ಟ ಮಂಜು ಕವಿಲತ್ತದ, ಮ್ಯಾಲಿನ ಸೂರ್ಯನ ಬಿಸಿಲು ಬರ್ತದ, ಮಂಜು ಇರ್ಲಿಕ್ಕೆ ಸಾಧ್ಯನಾ? ಮಂಜು ಕರಗೋಗ್ತದ. ಐಕ್ಯನ ಸ್ಥಿತಿನೂ ಕೂಡ ಹಿಂಗೆ ಅದ. ಮಂಜಿನ ಶಿವಾಲಯಕ್ಕೆ ಮಂಜಿಂದೇ ದೇವಾಲಯದ, ಅದ್ರ ಮೇಲೆ ಬಿಸಿಲಿನ ಕಳಸ ಇಟ್ಟೆವಂದ್ರ ಎಲ್ಲ ಕರಗಿ ಬಟ್ಟ ಬಯಲ ಸ್ಥಿತಿ ಆಗ್ತದ. ಅಲ್ಲಿ ಶಿವಾಲಯ ಇತ್ತು ಅಂತ ಕೂಡ ಹೇಳಿಕ್ಕಾಗಲ್ಲ, ಅಷ್ಟೊಂದು ಕ್ಲೀನ್ ಆಗ್ತದ. ಅದಕ್ಕಾಗಿ ಅಲ್ಲಮ ಪ್ರಭುದೇವ್ ಹೇಳ್ತಾರ, ಅಂಗದವನ್ನ ಹಿಡಿದಿರ್ತಕ್ಕಂಥ ಭಕ್ತ ಲಿಂಗ ಪೂಜಾ ಮಾಡ್ತಾ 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 ಅಂಗಗುಣಗಳನ್ನ ಕಳ್ಕೊಂಡು ಲಿಂಗ ಗುಣಿ ಆಗ್ತಾನೆ. ಇದೇ ಶಟಸ್ಥಲದ ಸಿದ್ಧಾಂತದ ಐಕ್ಯ ಸ್ಥಳದ ಸ್ಥಿತಿ ಅದ. ಅದಕ್ಕಾಗಿ ಹೇಳ್ತಾರೆ, ಮಂಜಿನ ಶಿವಾಲಯಕ್ಕೆ ಬಿಸಿಲಿನ ಕಳಸ ಉಂಟೆ, ಕೆಂಡದ ಗಿರಿಯ ನರಗಿನ ಬಾಣದ ಲೆಚ್ಚಡೆ ಮರಳಿ ಬಾಣವ ನರಸಲುಂಟೆ. ಎಲ್ಲಿಂದ ತಂದಿರ್ಬೇಕ್ರಿ ಶಬ್ದ? ಅಲ್ಲಮ ಪ್ರಭುದೇವ್ರು ಶಬ್ದಗಳು ಹುಡ್ಕೊಂಡು ಬಂದರ. ಎಂತ ಶಬ್ದ ಹೇಳ್ತಾರ ಅಲ್ಲಮ ಪ್ರಭುದೇವರು. ಕೆಂಡದ ಗಿರಿಯ ನರಗಿನ ಬಾಣಲೆಚ್ಚಡೆ, ಕೆಂಡದ ಗಿರಿಯದ ನಿಗಿ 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 ಆಗ್ತಿರ್ತಕ್ಕಂಥ ಕೆಂಡದ ಒಂದು ಪರ್ವತ ಅದ. ಆ ಪರ್ವತಕ್ಕ ಅರಗಿನ ಬಾಣಲೆಚ್ಚಡೆ, ಅರಗಿನ ಬಾಣ ಮಾಡಿದೆವು. ಅರಗ ಅರಗಂದ್ರೆ ಗೊತ್ತಾಗ್ತದಲ್ಲ, ಕರಗ್ ಹೋಗ್ತದ. ಕರಗ್ ಹೋಗ್ತಕ್ಕಂಥ ಬಾಣಿನಿಂದ ಕೆಂಡದ ಗಿರಿಗೆ ಹೊಡೆದೇವಂದ್ರ ಬಾಣ ಸಿಗ್ತದ, ಕೆಂಡ ಕರಗ್ತದ. ಕೆಂಡ ಹೆಂಗದ ಹಂಗಾಗ್ತದ. ಯಾವ್ದು ಹೊಡಿಲಿಕ್ ಹೋಗ್ಯದ ಬಾಣು ಅದೇ ಏನಾಗ್ತದ, ಕರಗ್ ಹೋಗ್ತದ. ಬಾಣ ಇತ್ತು ಅಂತ ಕೂಡ ಹುಡುಕ್ಲಿಕ್ಕಾಗಲ್ಲ. ಅದಕ್ಕಾಗಿ ಹೇಳ್ತಾರೆ, ಕೆಂಡದ ಗಿರಿಯ ನರಗಿಣ ಬಾಣ ಲೆಚ್ಚಡೆ ಮರಳಿ ಬಾಣವ ನರಸಲುಂಟೆ. ಗುರು ಲಿಂಗ ಗುರಿ ಮಾಡಿ ನಮಗ್ ಹೊಡೆದನ, ಲಿಂಗ ಅಂಗೈ ಕೊಟ್ಟನ, ಲಿಂಗ ನೋಡ್ತಾ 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 ಶಿಷ್ಯ ಲಿಂಗನೇ ತಾನಾಗ್ಯನ. ಅಲ್ಲಿ ಹುಡುಕರು ಶಿಷ್ಯ ಇಲ್ಲ, ಅವ ಪರಿಪೂರ್ಣ ದೇವ ಆಗ್ಯನ. ಅದಕ್ಕಾಗಿ ಹೇಳ್ತಾ ಇದಾರೆ, ಕೆಂಡದ ಗಿರಿಯ.
ಈ ಕೆಂಡದ ಗಿರಿಯ ತನು ಎಂಬ ಕೆಂಡದ ಗಿರಿಯ ಲಿಂಗವೆಂಬ ಬಾಣದಿಂದ ಹೊಡೆದರೆ ಅಲ್ಲಿ ಬಾಣವನ್ನು ಅರಸಲುಂಟೆ ಅಲ್ಲಿ ಹೇಳಿಕ್ಕಿಲ್ಲ, ಅವನೇ ಆ ಸ್ಥಿತಿಯಾಗೋಗೇನ. ಗುಹೇಶ್ವರನೆಂಬ ಲಿಂಗವನ್ನರಿದ ಬಳಿಕ ಎಷ್ಟ್ ಚಂದ ಹೇಳ್ತಾರಂದ್ರೆ, ಗುಹೇಶ್ವರನೆಂಬ ಲಿಂಗವನ್ನರಿದು ಮರಳಿ ನೆನೆಯಲುಂಟೆ. ತಿಳಿದಿದ ಮೇಲೆ ಮತ್ತೆ ಹುಡುಕ್ಲಿಕ್ಕೆ ಸಾಧ್ಯನಾ? ನಾನೇ ಅವ್ರಂದ ಮೇಲೆ ಮತ್ತೇನ್ ಹೇಳಿಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದೇ ಸ್ಥಿತಿ ಆಗ್ತದ. ಅದಕ್ಕಾಗಿ ಈ ಸ್ಥಿತಿ ಬರ್ತಕ್ಕಂಥ ಭಕ್ತ ಹೆಂಗಿರ್ಬೇಕಂದ್ರೆ ಮೊದಲು ಭಕ್ತಿಯನ್ನ ಬೆಳೆಸ್ಕೊಳ್ಬೇಕು, ಆಮೇಲೆ ನಿಷ್ಠೆಯನ್ನ ಇಡ್ಬೇಕು. ಇವೆರಡೂ ಯಾವತ್ತು ಕಮ್ಮಿ ಅದು ಅಂದ್ರೆ ಅವತ್ ನೆನ್ಪಿಟ್ಕೊರಿ, ನಾವು ಹಿಂದಕ್ಕೆ ಬಂದಿದ್ದೇವ ಅಂತ. ನಮ್ಮ ಭಕ್ತಿ ಒಳಗ ಮತ್ತ ನಮ್ದು ನಿಷ್ಠೆ ಒಳಗ ಇವು ಯಾವತ್ತೂ ಕೂಡ ಕಡಿಮೆ ಆಗಬಾರ್ದು. ಇದು ನನಗೂ ನಿಮಗೂ ಜಗತ್ತಿನ ಎಲ್ಲಾ ಸಾಧಕರಿಗೂ, ಇದು ಇವರಿಗೆ ಅಂತಿಲ್ಲ. ಭಕ್ತಿ ಮತ್ತು ನಿಷ್ಠೆ. ಭಕ್ತಿ ಇಲ್ಲದವರನ್ನೆಲ್ಲ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಒಂದ್ ಕಡೆ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳೆ, ಭಕ್ತಿ ಕೆಟ್ಟಡೆ ಎಲ್ಲವೂ ಕೆಡುವುದು. ಭಕ್ತಿ ಒಂದ್ ಕೆಟ್ಟ ಹೋಯ್ತಂದ್ರ ಎಲ್ಲನೂ ಕೂಡ ಕೆಟ್ಟ ಹೋಗ್ತದಂತ. ಅದಕ್ಕೆ ಮೊಟ್ಟ ಮೊದಲು ಭಕ್ತಿ ಇರ್ಬೇಕು, ಇನ್ ಎರಡನೇದು ನಿಷ್ಠೆ. ಆಗ ಹೋಗಿರೇನು BASAVANNA ವ್ರು ಮೊದಲ ತನ್ನ ಕಣ್ಣೆದುರಿರ್ತಕ್ಕಂಥ ಗುರುದೇವರನ್ನ ತನ್ನ ಎದುರೇ ನಿಂದಿಸ್ಕೊಂಡರ ಎಲ್ಲಾ ಶರಣ ಬ ಎಂಬಲ್ಲಿ ಭವಹರಿತಯ್ಯ ಎಂತ ಮಾತು ಹೇಳ್ತಾರ BASAVANNAನವರು. ತಮ್ಮ ಎದುರಿಗೆ ನಿಂತಾರ, ಎದುರಿಗೆ ನಿಂತಿರ್ತಕ್ಕಂಥ ಗುರುವಿನ ಮೇಲೆ ಹೇಳ್ತಾರ, ಬ ಎಂಬಲ್ಲಿ ಎನ್ನ ಭವ ಹರಿಯುತ್ತಯ್ಯ BASAVANNA, ನಿನ್ನ ಕಂಡು ಕಂಡು ಎನ್ನ ತನು ಬಯಲಾಯ್ತಯ್ಯ. ಏನ್ ಶಬ್ದವ? ದೇವರಿಗೆ ಹೇಳತ್ತಿಲ್ಲ, ನಿನ್ನ ಆಜ್ಞೆಯಲ್ಲಿ ಲೋಕವಿಪ್ಪುದಯ್ಯ ತಂದೆ, ನೀನು BASAVANNAನ ಆಜ್ಞೆಯಲ್ಲಿ ಇಪ್ಪೆಯಾಗಿ. ಯಾರಿಗ್ ಚಾಲೆಂಜ್ ಅದ ಇದು? ದೇವರಿಗೆ ಚಾಲೆಂಜ್ ಅದ. ನೀ ಬೇಕಾಗಿಲ್ಲ ನನಗೆ, ಯಾರು ಬೇಕಂತ? BASAVANNA ಬೇಕಂತ. ಏನ್ ಭಕ್ತಿ! ಕಿಂಚಿತ್ತರ ಕೊರತೆ ಅದನ? ಒಂದು ಚೂರರ ತನ್ನ ಕಣ್ಣೆದುರೇ ಇರ್ತಕ್ಕಂಥ BASAVANNAರ ಮೇಲೆ ಒಂದು ಚೂರರ ಸಂದೇಹ ಬಂದಿರ್ಬೇಕಾ? ಹಂಗಂತ ಬಸವಣ್ಣವ್ರು ಎಲ್ಲಾ ಬಿಟ್ಟು ಸನ್ಯಾಸಿ ಜೀವನ ಅನುಭವಿಸಿದ್ರ, ಎಲ್ಲದರ ಮಧ್ಯದಾಗೆ ಇದ್ದರು, ಪ್ರಧಾನ ಮಂತ್ರಿಯಾಗಿದ್ರು, ಸಂಸಾರದಲ್ಲಿದ್ರು. ಇವೆಲ್ಲ ಇದ್ದಾಗ್ಲೂ ಕೂಡ BASAVANNAನವರ ದೇವ ಸ್ವರೂಪಿಯಾಗಿ ಕಾಣ್ತಕ್ಕಂಥ ನಿಷ್ಠೆ ಶರಣರಲ್ಲಿ ಇತ್ತಂತ ಶರಣರು ಇವತ್ತು ನಮ್ಮ ಮುಂದೆ ಆದರ್ಶ ಆಗ್ಯಾರ. ಈ ನಿಷ್ಠೆ ಬೆಳಿಬೇಕಾಗ್ಯದ. ಸಾಕಾರ ಗುರು ನಿರಾಕಾರ ಗುರು ಅಂತ ಎರಡು ಇರ್ತವೆ. ಇದು ಜಗತ್ತಿನ ನಾವು ನೆನಪಿಟ್ಕೋಬೇಕು. ಸಾಕಾರ ಗುರು ಅಂದ್ರೆ ಕೈ ಹಿಡಿದು ನಡೆಸ್ತಕ್ಕಂಥವ್ರು, ನಿರಾಕಾರ ಗುರು ಅಂದ್ರೆ ಅರಿವೇ ಗುರುವಾಗಿರ್ತಕ್ಕಂಥದ್ದು. ಸಮಾಜ ಒಂದ್ ಕಡೆ ಹದಗೆಡ್ತಾ ಇದೆ, ಕಾರಣ ಅಂದ್ರೆ ನಿರಾಕಾರ ಗುರು ಅಂತ ತಿಳ್ಕೊತಾರ, ಸಾಕಾರ ಗುರುವಿನ ಕೈ ಬಿಡ್ತಾರ, ಅಲ್ಲೇ ಸಮಾಜ ಅಧೋಗತಿಗೆ ಹೋಗ್ತಕ್ಕಂಥದ್ದದ. ನಿರಾಕಾರ ಗುರು ನಮಗೆ ಎಷ್ಟು ಅವಶ್ಯಕತೆ ಅದನೋ ಸಾಕಾರ ಗುರುವಿನ ಕೈಯು ಕೂಡ ಅಷ್ಟೇ ಅವಶ್ಯಕತೆ ಇರ್ತದ. ಯಾಕೆಂದ್ರೆ ತಪ್ಪದನ್ನ ತಿದ್ದತಕ್ಕಂಥವರು, ನಮ್ಮ ಅಹಂಕಾರವನ್ನ ನಿರಸನ ಮಾಡ್ತಕ್ಕಂಥವ್ರು, ನಮಗ್ ಸದಾಕಾಲ ಎಚ್ಚರಿಕೆಯಿಂದ ಕರ್ಕೊಂಡು ಹೋಗ್ತಕ್ಕಂಥವನು ಸಾಕಾರ ಗುರು ಇರ್ತಾನ. ಅದಕ್ಕಾಗಿ ಶರಣರು ಅಂತರಂಗದ ಅಷ್ಟ ಅಷ್ಟಾವರಣ ಕೊಟ್ಟರು ಮತ್ತ ಬಹಿರಂಗದ ಅಷ್ಟಕ್ಕೂ ಅರಣ ಅಷ್ಟಾವರಣ ಕೊಟ್ಟರು. ಅರಿವೇ ಗುರು ಅಂದ್ರು ಗುರು ಬಸವಣ್ಣನವ್ರ ಕೈ ಕಡೆ ಕೈ ಮಾಡಿ ಇವರು ಗುರು ಅಂತ ಹೇಳಿದ್ರು. ಎರಡೂ ಗುರುವಿನ ಸ್ಥಾನವನ್ನ ಹಿಡಿದ್ರಂತ ಶರಣರು ಸಾಧನೆ ಉತ್ತುಂಗ ಶಿಖರಕ್ಕೇರರು. ಅರಿವೇ ಗುರು ಅದ ಅಂತ ತಿಳಿದು ಸಾಕಾರ ಗುರುವಿನ ಕೈ ಯಾವತ್ತೂ ಕೂಡ ಶರಣರು ಬಿಟ್ಟಿರ್ಲಿಲ್ಲ. ಇದು ಇವತ್ತು ನಾವು ಕಲಿಬೇಕಾಗಿರ್ತಕ್ಕಂಥ ಪಾಠ ಅದ. ಇದು ನಾವು ಕಲಿಬೇಕಾಗಿರ್ತಕ್ಕಂಥ ಪಾಠ ಅದ. ಸಾಕಾರ ಗುರುವಿನ ಕೈ ಅತ್ಯಂತ ಅವಶ್ಯಕತೆ ಅದ. ಯಾಕೆಂದ್ರೆ ಅರಿವು ಒಮ್ಮೊಮ್ಮೆ ಸರಿ ನಮಗ್ ತಪ್ಪು ದಾರಿ ತೋರಿಸ್ತದೆ. ಸಾಧನೆ ಹಂತಕ್ಕೆ ಹೋಗ್ತಕ್ಕಂಥ ಸಾಧಕನಿಗೆ ತಪ್ಪಿನ ಒಂದು ಮಾರ್ಗವನ್ನ ತೋರಿಸ್ತದ. ತಾನು ಮಾಡಿದ್ದೇ ಸರಿ ಅಂತ ಓಡ್ತಾ ಹೋಗ್ತಾನ ಶಿಷ್ಯ. ಅವಾಗ ಸಾಕಾರ ಗುರು ಹೇಳ್ತಾನ, ಇದು ತಪ್ಪದ, ನಿನ್ನ ಗುರಿ ಇದು ಅದ, ನೀನ್ ಹೋಗ್ತಕ್ಕಂಥ ದಾರಿ ಹಿಂಗದ, ನೀನ್ ಬೆಳಿತಕ್ಕಂಥ ಸ್ಥಿತಿ ಹಿಂಗದ ಅಂತ ಸಾಕಾರ ಗುರು ತೋರಿಸ್ತಾನ. ಅದಕ್ಕಾಗಿ ಶರಣರು ಸಾಕಾರ ಗುರುವಿನ ಕೈ ಹಿಡಿದು ನಿರಾಕಾರ ಪರಮಾತ್ಮನನ್ನ ಮುಟ್ಟರು. ಇವತ್ತ ಬಸವ ತಂದೆ ನಮಗ್ ನಿರಾಕ ನಿರಾಕಾರ ಪರಮಾತ್ಮನ ಸ್ವರೂಪ ಆದ್ರ ಸಾಕಾರ ಗುರು ಅಂತ ನಮಗೊಬ್ಬರ, ನನಗ ಅಕ್ಕ ಸಾಕಾರ ಗುರು ಅಂತ ಸ್ವೀಕಾರ ಮಾಡಿನಂತ ಇವತ್ ನಾನು ನಿಮ್ಮ ಎದುರಿಗೆ ಕುಂತಿನ ಧೈರ್ಯದಿಂದ ಹೇಳ್ತೀನಿ ಮಾತು. ಎರಡು ಅಕ್ಕ ಸಾಕಾರ ಗುರು ನನಗಾದ್ರ ನನ್ನ ತಪ್ಪನ್ನ ತಿದ್ದತಕ್ಕಂಥವ್ರು, ನನಗ್ ಸರಿ ದಾರಿಗೆ ತರ್ತಕ್ಕಂಥವ್ರು, ನನ್ನ ಅಹಂಕಾರ ನಿರಸನ ಮಾಡ್ತಕ್ಕಂಥವ್ರು, ನಾನೇ ಬಹಳ ಕಲ್ತೀನಿ ಅನ್ನೋದನ್ನ ಕಡೆಗಾಣಿಸ್ತಕ್ಕಂಥವ್ರು, ಇವೆಲ್ಲವೂ ಸಾಕಾರ ಗುರುವಿನ ಕೈ ಹಿಡಿದಾಗ ನಿರಾಕಾರ ಪರಮಾತ್ಮನ ಸ್ವರೂಪ ಅರಿವಾಗ್ತದ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಈ ನಿಷ್ಠೆ ನಮ್ಮಲ್ಲಿ ಎಲ್ಲಿ ತನ ಇರ್ತದ ಅಲ್ಲಿ ತನ ನಾವು ಹೋಗ್ತಕ್ಕಂಥ ದಾರಿ ಸುಗಮವಾಗಿರ್ತದ. ಯಾವಾಗ ನಾವು ನಿಷ್ಠೆ ಕಳ್ಕೊಂಡೇವಂತಂದ್ರ ನಮ್ಮ ದಾರಿ ಎಡುಲಿಕ್ ಪ್ರಾರಂಭ ಆಗ್ತದ. ಮರುಭೂಮಿಯಲ್ಲಿ ನಡೀತಾ ಇದ್ದ ನಮ್ಮ ಮಗು ತಂದೆ ಕೈ ಹಿಡ್ಕೊಂಡನ, ಬಿಸಿಲಿನ ಜಳ ಹೆಚ್ಚಾಗ್ಲತ್ತದ. ಯಾವಾಗ ಹೆಚ್ಚು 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 ಆಗ್ತಾ ಹೋಗ್ತದ ಅವಾಗ ತಾಯಿ ಆಗಿರ್ತಕ್ಕಂಥವಳು ಎತ್ಕೊಂಡು ತನ್ನ ಹೆಗಲ ಮೇಲೆ ಎತ್ಕೊಳ್ತಾಳ ಮಗುವಿಗೆ. ತಾನು ಬರಿಗಾಲಿಲ್ ನಡೀತಾ ಇದನ್ನು ಕೂಡ ಮಗುವನ್ನ ಕೊಂಕಳಲ್ಲಿ ಇಟ್ಕೊಂಡು ನಡೀತಾಳ. ಒಂದ್ ವೇಳೆ ತಾಯಿ ಕೈ ಬಿಡಿಸ್ಕೊಂಡು ಮಗ ಓಡ್ಲತ್ತಂದ್ರ, ತಾಯಿ ಕೈ ಬಿಡಿಸ್ಕೊಂಡು ಮಗ ಓಡ್ಲತ್ತಂದ್ರೆ ಅದ್ರ ಸ್ಥಿತಿ ಹೆಂಗೈತ, ಹೀನಾಯವಾಗಿರ್ತಕ್ಕಂಥ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಸಾಕಾರ ಗುರು ದಾರಿಯನ್ನ ತೋರಿಸ್ತಾನ, ನಿರಾಕಾರ ಗುರು ಆ ಅನುಭವ ಕೊಯ್ದು ಹಸ್ತಾನ. ಇವೆರಡೂ ಜೀವನವನ್ನ ಕಲ್ತೇವಂತಂದ್ರೆ ಪರಮಾತ್ಮನನ್ನ ಕಾಣ್ಲಿಕ್ಕೆ ಸಾಧ್ಯ ಅದ. ಅದಕ್ಕಾಗಿ ನಾವು ಚಿಂತನೆ ಮಾಡಿರ್ತಕ್ಕಂಥ ವಿಷಯದಲ್ಲಿ ಭಕ್ತ ಸ್ಥಳದಲ್ಲಿ ಮೊದಲು ಭಕ್ತಿ ಇಟ್ಕೊಂಡೆವು. ಎರಡನೇದು ಯಾವ್ದು ಬಂದೆವು? ಮಹೇಶ ಸ್ಥಳದಾಗ ಏನ್ ಕಲ್ತಿದೆವು? ನಿಷ್ಠಾ ಭಕ್ತಿ, ನಿಷ್ಠೆಯನ್ನ ಕಳೆದುಕೊಳ್ಳದೆ ಇರ್ತಕ್ಕಂಥ ಭಕ್ತಿ. ಈ ಭಕ್ತಿ ಅಳವಡ್ತಂದ್ರ ಪರಮಾತ್ಮನನ್ನ ಕಾಣ್ತೀವಿ. ಅದಕ್ಕಾಗಿ ಹೇಳ್ತಾರೆ ಗುರು ಬಸವಣ್ಣನವರು, ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ. ಏಟು ಬಿ ಫಲವತ್ತಾಗಿರ್ತಕ್ಕಂಥ ಭೂಮಿ ಅದ ರೀ, ಎಂಥದ್ ಬೇಕಂತದ್ ಬೆಳಿ ಬೆಳೀತದ, ಆದ್ರ ಹುಲ್ಲು ಬೆಳೆಯತ್ತದ. ಹುಲ್ಲು ಬೆಳ್ಯಾಕ ಒಬ್ಬ ಇರ್ಬೇಕಾಗ್ತದ ರೈತ. ಯಾವಾಗ ಹುಲ್ಲು ಬೆಳೀತದ ಅವಾಗ ಕಿತ್ತತಾ ಕಿತ್ತತಾ ಹೋಗ್ಬೇಕಾಯ್ತದ. ಎಲ್ಲಿ ತನ ಕಿತ್ತಬೇಕಾಯ್ತದ ಅಂದ್ರ ಹುಲ್ಲು ಮುಳ್ ಒಳಗ್ ಹೋಗಿ ಬೆಳಿ ಮ್ಯಾಲ ಬಂತಂದ್ರ ಯಾವ ಹುಲ್ಲು ಬೆಳಿತಿತ್ತೋ ಅದೇ ಹುಲ್ಲು ಒಳಗ್ ಮುಚ್ಚಿ ಹೋಗ್ತದ. ಅದಕ್ಕಾಗಿ ಗುರು ಅಂದ್ರ ರೈತ ಇದ್ದಂಗ, ಮನಸ್ಸಂದ್ರ ಭೂಮಿ ಇದ್ದಂಗ, ಲಿಂಗ ಅಂತಂದ್ರೆ ಬೆಳಿ ಇದ್ದಂಗ. ಈ ಲಿಂಗದ ಬೆಳೆ ಬಿತ್ಕೊಂಡಿದೆವು, ಅದು ಬೆಳೆಸ್ಬೇಕಾಗ್ಯದ. ಅಲ್ಲಿ ಪ್ರಳಯದ ಕಸ ಹುಟ್ಲತ್ತದ. ಅದಕ್ಕ ಗುರು ಆ ಪ್ರಳಯದ ಕಸವನ್ನ ಕಿತ್ತಾ ಕಿತ್ತಾ ಹೋಗ್ತಾನ. ಯಾವಾಗ ಪ್ರಳಯದ ಕಸ ಕಿತ್ತೀವೋ ಅವಾಗ ನಾವ್ ಹೆಂಗೆ ಹೋಗ್ತೀವಿ ಅಂದ್ರೆ ಹೇಳ್ತಾರೆ ಗುರು ಬಸವಣ್ಣನವರು, ಸುಳಿದೆಗೆದು ಬೆಳೆವೇನು, ಹೆಂಗ್ ಬೆಳಿತೀವಂತ? ಸುಳಿ ಬಿಚ್ಚಿ ಸುಳಿ ಬಿಚ್ಚಿ ಬೊಂಬ್ ಹಾಕೊಂಡು ಬೊಂಬ್ ಹಾಕೊಂಡು ಬೆಳಿತೀವಿ. ಅದಕ್ಕಾಗಿ ಹೇಳ್ತಾ ಇದ್ರಿ, ಸ ಎನ್ನವ ಗುಣವೆಂಬ ಕಸಬ ಕಿತ್ತಿ ಸಲಹಯ್ಯ ಲಿಂಗ ತಂದೆ ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ಭಾವ ನಂಬಲ್ಲಿ ಅಳವಡ್ತಂದ್ರ ನಾವು ಕೂಡ ಭಕ್ತ ಸ್ಥಳದಾಗ ಇದ್ದಂಗ ಆಗ್ತದ. ವಿಚಾರ ಮಾಡಿ, ಎಂಥ ಕರುಣೆ ಐತ್ರಿ ಬಸವಣ್ಣನವರಲ್ಲಿ, ಎಂಥ ಕರುಣೆ ಇತ್ತು ಬಸವಣ್ಣನವರಲ್ಲಿ. ಹೇಳ್ತಾರೆ ಗುರು ಬಸವಣ್ಣವರು, ಎಮ್ಮ ತಾಯಿ ನಿಂಬವೇ ನೀರ ನೆರೆದುಂಬಳು. ಯಾರ ಬಗ್ಗೆ ಹೇಳತ್ತಾರ? ನಮ್ಮವ್ವ ಮಾದರ ಮಾದಲಾಂಬಿಕೆ ಅಂತ ಹೇಳತ್ತಿಲ್ಲ, ನಮ್ಮಪ್ಪ ಮಾದರಸ ಅಂತ ಹೇಳತ್ತಿಲ್ಲ. ಸಂಘ ಜೀವನವನ್ನ ಕಲಿಸ್ತಾರ ಗುರು ಬಸವಣ್ಣನವರು. ಸಂಘ ಜೀವನದಾಗ ಹೆಂಗ್ ಬದುಕ್ಬೇಕಂತ ನಮಗ್ ಮಾರ್ಗದರ್ಶನ ಮಾಡ್ತಾರ. ಎಮ್ಮ ತಾಯಿ ನಿಂಬವೇ ನೀರ ನೆರೆದುಂಬಳು, ಎಮ್ಮಯ್ಯ ಚೆನ್ನಯ್ಯ ರಾಯ ಕಂಪನವರೆವ. ಯಾರಂತ? ಮಿನಿಸ್ಟರ್ ಅಲ್ಲ, ದೊಡ್ಡ ದೊಡ್ಡ ಸಾಹುಕಾರ ಅಲ್ಲ, ಯಾರಂತ ಬಾಳ್ ಚಂದ ಹೇಳ್ತಾರ ಗುರು ಬಸವಣ್ಣನವರ. ಪ್ರೇಮವನ್ನ ನಾವು ಕಲಿಬೇಕಾಗ್ಯದ. ಎಮ್ಮ ತಾಯಿ ನಿಂಬವೇ ನೀರ ನೆರೆದುಂಬಳು, ಎಮ್ಮಯ್ಯ ಚೆನ್ನಯ್ಯ ರಾಯ ಕಂಪಣವ ಹೊರೆವ, ಎನಗಾರು ಇಲ್ಲವೆಂಬಿರಿ. ದೇವ್ರಿಗೆ ಪ್ರಶ್ನೆ ಮಾಡತ್ತಾರ, ದೇವ್ರೇ ನನಗೆ ಯಾರಿಲ್ಲತ್ತಿದಿಲ್ಲ ನೋಡು, ನನ್ನ ಮುಂದೆ ಯಾರ ಎಮ್ಮಕ್ಕ ಕಂಚಿಯಲ್ಲಿ ಬಾಣಸವ ಮಾಡುವಳು. ಚಂದ ಹೇಳ್ತಾರೆ ಗುರು ಬಸವಣ್ಣನವರು, ಎಮ್ಮಕ್ಕ ಕಂಚಿಯಲ್ಲಿ ಬಾಣಸವ ಮಾಡುವಳು, ಎಣಗ ಯಮಗಾರು ಇಲ್ಲವೆಂಬಿರಿ, ಎಮ್ಮ ಅಜ್ಜರಜ್ಜರು ಹಡೆದ ಭಕ್ತಿಯ ನಿಮ್ಮ ಕೈಯಲ್ಲಿ ಕೊಂಬೆ ಕೂಡಲ ಸಂಗಮ ದೇವ. ಏನು ಭಕ್ತಿ ತಿಳಿಸ್ತಾರೆ ಇಲ್ಲಿ ಗುರು ಬಸವಣ್ಣನವರು. ಎಲ್ಲಿ ಶ್ರದ್ಧೆ ಅದ, ಎಲ್ಲಿ ಭಕ್ತಿ ಅದ, ಅವ್ರು ಎಷ್ಟೇ ಸಣ್ಣವರಿದ್ರು ಕೂಡ ಅವ್ರ ನನ್ನ ಪರಮಾತ್ಮನ ಸ್ವರೂಪ ಅಂತ ನೋಡ್ತೀನಿ ಅಂತಾರ. ಎಮ್ಮ ತಾಯಿ ನಿಂಬವೇ ನೀರ ನೆರೆದುಂಬಳು. ನಿಂಬವೇ ತಾಯಿ ಶರಣೆ ಮಹಾಶರಣೆ, ಏನ್ ಕೆಲಸ ಮಾಡ್ತಿಳಂತ? ಮಿನಿಸ್ಟರ್ ಇರ್ಲಿಲ್ಲ ಅಂತ ನೀರ್ ತುಂಬತಿಳಂತ. ನೀರ್ ತುಂಬ ತಾಯಿ ನಮ್ಮವ್ವ ಅಂತ ಹೇಳ್ಕೊಂಡ್ರು ಗುರು ಬಸವಣ್ಣನವರು. ನಮಗ್ ಬಂದದ ನಮ್ಮವ್ವೇ ನೀರ್ ತರ್ಲತ್ತರು ನಮ್ಮ ಮನ್ಯಾಗ, ನಮ್ಮವ್ವ ಯಾರ್ದಾರ ಮುಂದೆ ನೀರ್ ತರ್ಲತ್ತಳಂದ್ರ ಈಕಿ ಯಾರ ಅಂತಂದ್ರೆ ಆಕಿ ಹೋಗಸ್ತಾನ ಸುಮ್ಮನ್ ಕುಂತ ಆಮೇಲೆ ಅನ್ಬೋದು ಈಕಿ ನಮ್ಮ ಮನೆಗ್ ಬಂದಾಳ್ರಿ ನೆಂಟ್ರ ಅನ್ಬೋದು. ನಾವ್ ಹಂಗೂ ಅನ್ಬಹುದು ಒಂದ್ ವೇಳೆ ಆ ಸ್ಥಿತಿಗೆ ನಾವು ಪೊಸಿಷನ್ ಮೇಂಟೈನ್ ಮಾಡ್ಕೊಂಬರಿದ್ದೆವು. ಆದ್ರೆ ಬಸವಣ್ಣನವ್ರ ಜೀವನ ನೋಡ್ಬೇಕು, ಅವ್ರೇನಿದ್ರು ಪ್ರಧಾನಮಂತ್ರಿ, ನಮ್ಮವ್ವ ಯಾರಲ್ಲತ್ತಾರ ನೀರ್ ತರೋರು. ಏನ್ ಭಕ್ತಿ ಇದು ಗುರು ಬಸವಣ್ಣನವ್ರ ಸಂಘ ಜೀವನವನ್ನ ಕಲಿಸ್ತಕ್ಕಂಥ ರೀತಿ ಅದ. ಎಮ್ಮಯ್ಯ ಚೆನ್ನಯ್ಯ ರಾಯ ಕಂಪನವ ಹೊರೆವ. ನಮ್ಮಪ್ಪ ಯಾರಂತ ಚೋಳರಾಜನಲ್ಲಿ ಕುದುರೆ ಹುಲ್ಲು ತರ್ತಕ್ಕಂಥ ಚೆನ್ನಯ್ಯ ನಮ್ಮಪ್ಪ ಅಂತ ಹೇಳ್ತಾರೆ ಗುರು ಬಸವಣ್ಣನವರು. ಅವ ನಮ್ಮಪ್ಪನ. ಎಮ್ಮ ಅಜ್ಜರಜ್ಜರು ಎಮ್ಮಕ್ಕ ಕಂಚಿಯಲ್ಲಿ ಬಾಣಸವ ಮಾಡುವಳು. ಈ ಪ್ರೇಮ ಹಿಂಗದ ಬಸವ ಧರ್ಮದಾಗ ಅಂದ್ರೆ ಪ್ರೇಮದ ಕೊರತೆ ಯಾವತ್ತೂ ಕೂಡ ಇಲ್ಲ ಬಸವ ಧರ್ಮದಾಗ. ಬಸವ ಧರ್ಮ ಅಂತಂದ್ರೆ ಪ್ರೇಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಬಸವ ಧರ್ಮ ಅದ. ಅದು ಅರ್ಥ ಮಾಡ್ಕೋಬೇಕಾಗ್ಯದ ಗೊತ್ತ ನಾವು. ಎಮ್ಮಕ್ಕ ಕಂಚೆಯಲ್ಲಿ ಬಾಣಸವ ಮಾಡುವಳು ಯಮಗಾರು ಇಲ್ಲವೆಂಬಿರಿ.
ನಮಗ್ ಯಾರಿಲ್ಲ ಅಂತಿದೇವ. ಯಮ್ಮ ಅಜ್ಜರಜ್ಜರು ಹಡೆದ ಭಕ್ತಿಯ ಯಾರಂತ ಅಂತಾರ ನೋಡ್ರಿ. ನಮ್ ಖಾನ್ದಾನ್ ಯಾರ್ದದ ಅಂತ ತಿಳಿದಿದಿ? ನಾ ಮುತ್ಯಾನ ಪೀಡ್ ಸಾವ್ಕಾರ ಇದ್ದನಂತ, ನಾ ಬಡು ಇದ್ದಿರ್ಬೇಕು, ಆದ್ರ ನಾ ಮುತ್ಯಾನ ಅಪ್ಪನ ಅಪ್ಪ ಕುದುರೆ ಮೇಲೆ ಓಡಾಡ್ತೀನಂತ, ಊರಿಗೆ ನೂರ್ ಎಕರೆ ಹೊಲ ಇದ್ದವಿದ್ದನಂತ, ಈಗೇನೋ ಮಾರ್ಯಾಕ್ಯಾರ. ಆದ್ರ ಬಿ ನಾ ಮುತ್ಯಾನ ಖಾನ್ದಾನ್ ಹೆಂಗದ, ನಾ ಯಾರ್ ಖಾನ್ದಾನಾಗ ಹುಟ್ಟಿದೆ ಎಂಬುದು ಗೊತ್ತದನ ಅಂತ ಹೇಳ್ತೀವಲ್ಲ. ಹಂಗ ಗುರು ಬಸವಣ್ಣವ್ರು ಹೇಳ್ತಾರ, ದೇವ್ರಿಗೆ ದೇವ ನೀ ಏನತ್ತಿರ್ಬೇಕು, ಯಾವಾಗಾರು ಇಲ್ಲ ಎಂದಿರಿ, ನಿನಗೆ ಯಾರ ಅಂತಂದಿರ್ಬೇಕು. ನಮ್ಮ ಅಕ್ಕ ನೀರ್ ತುಂಬ್ತಾಳ, ನಮ್ಮವ್ವ ನೀರ್ ತುಂಬಿ ಬದುಕ್ತಾಳ, ನಮ್ಮಪ್ಪ ಕುದುರೆಗೆ ಹುಲ್ಲು ಹಾಕ್ತಾನ, ನಮ್ಮ ಅಕ್ಕ ಅಡ್ಗಿ ಮಾಡ್ಕೊಟ್ಟಾಳ. ಇಂಥವ್ರು ನಮ್ಮ ಪೂರ್ವಜರ ಅವ್ರೆಲ್ಲ ಇಟ್ಟಿದ ಭಕ್ತಿ ನಾ ಉಣ್ತೀನಿ, ಅದು ಮತ್ ನಿನ್ ಕೈಲಿಂದೇ ತಗೋತೀನಿ, ಖಾನ್ದಾನ್ ನಂದದ ನಿನ್ ಕೈಲಿಂದೇ ತಗೋತೀನಿ. ಏನ್ ಪ್ರೇಮ ಇದು, ಗುರು ಬಸವಣ್ಣನವರ ಪ್ರೇಮ. ನಿಮ್ಮ ಕೈಯಲ್ಲಿ ಕೊಂಬೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಅದಕ್ಕೆ ಈ ಭಕ್ತಿ ನಮ್ಮಲ್ಲಿ ಬೆಳಿಬೇಕಾಗಿದೆ. ಈ ಭಕ್ತಿ ಅಳವಡ್ತಂದ್ರ ಹೆಂಗ್ ಬದುಕ್ತೀವಂದ್ರೆ, ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ. ಈ ವಚನ ಭಾಳ ನಾವು ಓದಿದೆವು, ಭಾಳ ಓದಿದೆವು ಅನಸ್ತವ. ಅದ್ರ ವಿಚಾರಕ್ಕೆ ಹೋಗೋಣ. ಓದಿದೆವು ಖರೆ ಅದ, ಹೋಗಿದೆವು ಅಲ್ಲಿಗೆ. ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಭಕ್ತರ ಮನೆಯಲ್ಲಿ ತೊತ್ತಾಗಿಪ್ಪುದು ಕರಲೇಸಯ್ಯ. ಯಾರ ಮನೆಗೆ ಇರ್ಬೇಕಂತ? ಭಕ್ತರ ಮನೆಗೆ ಇರ್ಬೇಕಂತ, ತೊತ್ತಾಗಿರ್ಬೇಕಂತ. ಮತ್ತ ಮಗ ಆಗಿರ್ಬಾರ್ದಂತ ಏನಾಗಿರ್ಬೇಕಂತ? ತೊತ್. ಕೆಲಸದವನಿಗೆ ಟೈಮ್ ಅದ, ತೊತ್ತಿಗೆ ಟೈಮ್ ಇಲ್ಲ. ಜೀತದಾಳು ಅಂತ ಹೇಳ್ತಿದ್ದೆ, ಒತ್ತಿಟ್ಕೊಂಡ್ರು, ಇಷ್ಟು ರೊಕ್ಕ ಕೊಟ್ಟು ಖರೀದಿ ಮಾಡ್ಕೊಂಡ್ರು, ಇಡೀ ಜೀವನ ಪರ್ಯಂತರ ಅವ ಅಲ್ಲೇ ಜೀವನ ಕಳಿಬೇಕು, ಸ್ವಂತಿಕೆ ಏನಿಲ್ಲ ಅಂತ ತೊತ್ತಾಗಿರೋದು ಕರಲೇಸಯ್ಯ. ತಾರವು ಅಗ್ಗಮಣಿಯ ನೀಡವು ಪತ್ರೆಯ ಲಿಂಗಕ್ಕೆ ಬೋನವ ಹಿಡಿಯವು ಎಂಬರು ಏನಂತಾರ? ನೀರ್ ತೊಗೊಂಡ್ಬಾ, ಪೂಜಾ ಮಾಡು, ಲಿಂಗದ ನವದಿ ಕೊಡು, ಪ್ರಸಾದ ಮಾಡು, ಪ್ರಸಾದ ಉಂಡಿದಿಲ್ಲ. ಈ ಶಬ್ದಗಳು ಬರ್ತಾವ ರಾಜನ ಮನ್ಯಾಗ ಬಂದವ ಎಂದಾರ, ಗೌಡ್ರ ಮನೆ ಬಂದವ. ಬಂಗಾರ ಏಟದ, ಬೆಳ್ಳಿ ಏಟದ, ಹೊಲ ಏಟದ, ಕಾರ್ ಯಾವ್ದದ, ಗಾಡಿ ಯಾವ್ದದ. ನಾವು ಜೀವನ ಹಿಂಗ ಬಂದವ, ಅದ್ರ ಶರಣರ ಜೀವನ ಹಿಂಗ ಬರ್ತಾವಂದ್ರೆ ಕೂಡಲ ಸಂಗನ ಶರಣರ ಮನೆಯಲ್ಲಿ ಒಕ್ಕದ ನುಣ್ಣವು ತೊತ್ತೆ ಎಂಬರು. ಅದಕ್ಕಾಗಿ ಸದಾ ಕಾಲ ಶರಣರ ಸಂಘದಾಗೆ ಇರುವಂತ ಹೇಳ್ತಾರ. ಈ ಭಕ್ತಿ ನಮಗ ಅಳವಡ್ತಂದ್ರ ನಾವು ಕೂಡ ಶರಣತ್ವ ಬರ್ಲಿಕ್ಕೆ ಸಾಧ್ಯದ.